ಡಾಕ್ಟರ್ BR Ambedkar ಸಾಹೇಬರು ಕೊಟ್ಟಂಥ ಸಂವಿಧಾನ ಅಡಿದಾಗ ಹರೊಬ್ಬ ಭಾರತೀಯ ನಾಗರಿಕನಿಗೆ ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಕೆ ಹಾಗೂ ಪ್ರತಿಭಟನೆ ಮಾಡೋಕೆ ಆ ಅಧಿಕಾರ ಹಕ್ಕು ಅದ. ಇದು ಎಲ್ಲ ನಿಮಗೆಲ್ಲ ನಮಗೆಲ್ಲ ಗೊತ್ತದ. ಅದೇ ತರಹ ಇವತ್ತು ಹುಣಸೂರು ತಾಲೂಕಿನಾಗ ಅವು ಏನು ಅನ್ಯಾಯದ ವಿರುದ್ಧ ಹರ್ ಘರ್ ಜಲ್ ಅನ್ನುವ ಪ್ರಧಾನಮಂತ್ರಿ ಅವ್ರದ್ದೇನು ಕಾನ್ಸೆಪ್ಟ್ ಅದ, ಮನೆ ಮನೆಗೆ ನೀರು ಅಂಥೇಳಿ, ಆ ಕಾನ್ಸೆಪ್ಟ್ನಲ್ಲಿ ಏನೋ ಅವ್ಯವಹಾರ ಆಗ್ಲತ್ತದ, ಏನೋ ಅನ್ಯಾಯ ಆಗ್ಲತ್ತದ ಅಂಥೇಳಿ ಅಲ್ಲಿ ಹುಣಸೂರ್ದಾಗ ಈಗ ಸ್ಟ್ರೈಕ್ ಮಾಡತ್ತಾರ. ಅದು ವಿಡಿಯೋ ನೋಡ್ದ. ನೋಡಿದ ಮ್ಯಾಕ ನೆಕ್ಸ್ಟ್ ಒಂದು 5 ಮಿನಿಟ್ಸ್ದಾಗ ಮತ್ತೊಬ್ರದ್ದು ವಿಡಿಯೋ ನೋಡ್ದ. ಅದು ಅವ್ರ ಹೆಸರು ಕೃಷ್ಣ ಗೋಣಿ ಅಂತೇಳಿ. ಕೃಷ್ಣ ಗೋಣಿ ಅವ್ರದ್ದು ವಿಡಿಯೋ ನೋಡ್ದ. ನನಗೆ ಒಂದು ಆಶ್ಚರ್ಯ ಆಯಿತು. ಕೃಷ್ಣ ಗೋಣಿ ಅವ್ರಿಗೆ ನೇರವಾಗಿ ನನ್ನೊಂದು ಪ್ರಶ್ನೆ ಅದ. ಅಂದ್ರೆ ಸ್ವತಂತ್ರ ಭಾರತದಲ್ಲಿ ಯಾರು ಕೂಡ ಹೋರಾಟ ಮಾಡಬಾರ್ದೇನು, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬಾರ್ದೇನು? ಮತ್ತೊಂದು ಏನಪ್ಪ ಅಂತಂದ್ರೆ, ನಾನು ನಿಮ್ಗೆ ನೇರವಾಗಿ ಇನ್ನು ಏನು ಕೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಅವರು ಪ್ರೊಟೆಕ್ಷನ್ನಲ್ಲಿ ಪಕ್ಷ ಭೇದವನ್ನು ಮರೆತು ಸಮಾಜಕ್ಕಾಗಿ ಏನು ಜನಗಳಿಗೇನು ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿರುವಂಥ ನೀರಿನ ಸೌಕರ್ಯ ಏನದ, ಅದು ಅವರವರ ಗ್ರಾಮದಲ್ಲಿ ಹಲವಾರು ರೀತಿಯ ಸಮಸ್ಯೆ ಇದ್ದಿನ ಸಲುವಾಗಿ ಅವರಿಗೆ ನೀರು ಬೇಕಂತ ಹೇಳಿ ಅವರು ಪ್ರೊಟೆಕ್ಷನ್ ಮಾಡತ್ತಾರ. 6 ಕೋಟಿ ವೆಚ್ಚದ ಒಂದು ಏನು ಕಾಮಗಾರಿ ಅದ, ಆ ಕಾಮಗಾರಿಯಲ್ಲಿ ಏನೋ ಅವ್ಯವಹಾರ ಆಗ್ಲತ್ತದ. ಅವರಿಗೆ ಅನುಮಾನ ಬಂದಿರಬೇಕು, ಅವ್ರಿಗೆ ಡೌಟ್ ಇದ್ದಿರಬೇಕು. ಅದರ ಸಲುವಾಗಿ ಅವರು ಅಡ್ಮಿನಿಸ್ಟ್ರೇಷನ್ ಅಂದರೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಅವರು ಪ್ರಶ್ನೆ ಮಾಡುತ್ತಿದ್ದಾರೆ. ಕೃಷ್ಣ ಗೌಣೆ ಅವರೇ, ನಿಮ್ಮ ಶಾಸಕರಿಗೆ, ನಿಮ್ಮ ಪಕ್ಷದ ಶಾಸಕರಿಗೆ ಅವರು ಪ್ರಶ್ನೆ ಮಾಡುತ್ತಿಲ್ಲ. ಅವರು ಶರಣು ಸಲಗಾರ ಅಂತ ಹೇಳಿ ಅವರು ಪ್ರೊಟೆಕ್ಷನ್ ಮಾಡ್ತಾ ಇಲ್ಲ. ಯಾವುದೇ ಒಬ್ಬ ಜನಪ್ರತಿನಿಧಿಗೆ ಒಳಗಡೆ ತೆಗೆದುಕೊಂಡು ಅವರು ಯಾವುದೋ ಒಂದು ಸರ್ಕಾರ ಮತ್ತು ಯಾವುದೋ ಒಂದು ವ್ಯಕ್ತಿಯ ಖಿಲಾಫ್ ಅವರು ಪ್ರೊಟೆಕ್ಷನ್ ಮಾಡ್ತಾ ಇಲ್ಲ. ಇದು ಮೊಟ್ಟ ಮೊದಲಿಗೆ ನೆನಪಿನಲ್ಲಿ ಇಟ್ಟುಕೊಳ್ಳಿ ಕೃಷ್ಣ ಗೌಣೆ ಅವರೇ. ಇದಕ್ಕೆ ಯಾವುದೋ ಒಂದು ದಿಶದಲ್ಲಿ ಒಯ್ಯುವಂತಹ ಕೆಲಸ ಮಾಡಬೇಡಿ. ಮಾತು ಮಾತಿಗೆ ಹೇಳ್ತಾ ಇದ್ದೀರಾ, ನಮ್ಮ ಬಸವಕಲ್ಯಾಣ ಶಾಸಕರು ಅಷ್ಟೊಂದು ಅಭಿವೃದ್ಧಿ ಮಾಡುತ್ತಿದ್ದಾರೆ, ಇಷ್ಟೊಂದು ಅಭಿವೃದ್ಧಿ ಮಾಡುತ್ತಿದ್ದಾರೆ, ಇಷ್ಟೊಂದು ಅನುದಾನ ತರುತ್ತಿದ್ದಾರೆ. ನಾವೊಂದು ನೇರವಾಗಿ ಪ್ರಶ್ನೆ ಕೇಳುತ್ತೀನಿ ಕೃಷ್ಣ ಗೋಣೆಯವರೇ, ನೀವು ಯಾವ ಯಾವ ಹಳ್ಳಿಗಳಿಗೆ ಹೋಗಿ ನೀವು ಈ ಕಾಮಗಾರಿ ಏನು ಹರ್ ಘರ್ ಜಲ್ ಅನ್ನುವ ಒಂದು ಪ್ರಧಾನಮಂತ್ರಿಯವರ ಏನು ಕಾನ್ಸೆಪ್ಟ್ ಏನು ಇದು ಆಗ್ಯದ, ಅದ್ರ ಬಗ್ಗೆ ನೀವು ಯಾವ ಯಾವ ಊರಿಗೆ ಹೋಗಿ ಹರ್ ಘರ್ ಜಲ್ ಅನ್ನುವ ಯೋಜನೆ ಯಾರ್ಯಾರ ಮನೆಗೆ ನೀರು ಹೊಂಟವ ಹೇಳಿ. ನಾರಾಯಣಪುರ ಸರ್ಕಲ್ ಎಲ್ಲ ಗ್ರಾಮಗಳಲ್ಲಿ ಹೋಗಿ ಯಾವ ಗ್ರಾಮದಲ್ಲಿ ನೀರುಗಳು ಮುಟ್ಲತ್ತವ ತೋರ್ಸು ನಮ್ಗೆ. ಹೂಳಸೂರು ಸರ್ಕಲ್ ನೋಡಿ, ಈಗ ಹುಣಸೂರು ಸರ್ಕಲ್ದ ಸ್ಟ್ರೈಕ್ ಮುಖಾಂತರ ನೋಡ್ತಾ ಇದ್ದೀರಿ, ಅಲ್ಲಿ ಏನು ಹಾಲತ್ತದ ಈಗ ಗೊತ್ತಾ? ಹೋಗ್ರಿ ಮಂಟಲ್ ಸರ್ಕಲ, ಹೋಗ್ರಿ ಮುಡುಬಿ ಸರ್ಕಲ, ಹೋಗ್ರಿ ಕೊಯ್ನೂರು ಸರ್ಕಲ, ಅಲ್ಲಿರುವ ಸಮಸ್ಯೆಗಳು, ಅಲ್ಲಿರುವ ಹರ್ ಘರ್ ಜಲ್ ಅನ್ನುವ ಯೋಜನೆ ಪ್ರಧಾನಮಂತ್ರಿ ಅವರಿಗೆ ನೀವೇ ಕೇಳಿ. ನೀವು ಅದೇ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿದ್ದೀರಲ್ವ, ತಾವೇ ಕೇಳಿ. ಅದೇ ನೋಡಿ, ನರೇಗಾ ಯೋಜನೆ ಅಡಿಯಲ್ಲಿ ಆಗುತ್ತಿರುವ ರೋಡುಗಳನ್ನು ರೋಡ್ಗಳು ಯಾರ ಸೊತ್ತಪ್ಪ? ಅದು ನಮ್ಮಂಥ ಜನಗಳ ತೆರಿಗೆಯಿಂದ ಬಂದ್ ಮಾಡಿದಂಥ ರೋಡು. ಮಾಡಿದಂಥ ರೋಡನ್ನು ಒಡೆದು, ಅದಕ್ಕೆ ಚೆನ್ನಾಗಿದೆ ಮಾಡಿದಂಥ ರೋಡ್ ಒಡೆದಾಕಿ, ಅದಕ್ಕೆ ಮತ್ತೆ ಹರ್ ಘರ್ ಜಲ್ ಅನ್ನುವ ಯೋಜನೆ ಅಡಿಯಲ್ಲಿ ಅದಕ್ಕೆ ನಡಬರ್ಕ ಅದಕ್ಕೆ ಕೊಯ್ದು, ಅದ್ರೊಳಗೆ ಪೈಪ್ ಹಾಕಿ, ಅದ್ರ ಮೇಲೆ 6 ಇಂಚ್ ಮಾಲ್ ಹಾಕೋ ಜಗಿ 2 ಇಂಚ್ ಮಾಲನ್ನು ಹಾಕಿ ಇವತ್ತು ಮುಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರ. ಅದು ಬಿಲ್ ಆದ್ಮ್ಯಾಕ 6 ತಿಂಗಳು ಹೋಗಲ್ದು ರೋಡೆಲ್ಲ ಕಿತ್ಕೊಂಡು ನಡ್ದವ. ಎಷ್ಟೋ ಜನ ಸ್ಲಿಪ್ ಆಗಿ ಕೈಕಾಲು ಮುರ್ಕೊಂಡಿದಂಥ ಸಂಗತಿದ, ಎಷ್ಟೋ ಮಕ್ಕಳು ಠೇಸಿ ಹೊಡ್ಕೊಂಡು ಬಟ್ಟುಗಳು ಕಳ್ಕೊಂಡಿದಂಥ ಉದಾಹರಣೆಗಳವ. ಇದು ಫಸ್ಟ್ ಮೊದಲು ಅರ್ಥ ಮಾಡ್ಕೊಳ್ಳಿ ಕೃಷ್ಣ ಗೋಣಿ ಅವರೇ. ಯಾವ ಅಡಿಯಲ್ಲಿ ನೋಡ್ರಿ, ಎಲ್ಲರಿಗೂ ಸ್ವತಂತ್ರ ಭಾರತದಲ್ಲಿ ಎಲ್ಲರಿಗೂ ಹಕ್ಕದ ಕೃಷ್ಣ ಗೋಣಿ ಅವರೇ. ಅಲ್ಲಿ ಯಾವುದೇ ರೀತಿ MLA, MP ಅದು ಇದು ಅಂಥೇಳಿ ಉಲ್ಲೇಖ ಮಾಡಿದಿಲ್ಲ. ಅವರ ಹಕ್ಕು ಅವ್ರು ಕೇಳುತ್ತಿದ್ದಾರ. ಅವ್ರ ಊರಿಗೆ ಏನು ಸಮಸ್ಯೆ ಅದ ಅವ್ರಿಗೆ ಊರ್ದವ್ರಿಗೆ ಗೊತ್ತಿರ್ತದೆ ಕೃಷ್ಣ ಗೋಣಿ ಅವರೇ. ಇದಕ್ಕೆ ನೀವು ಯಾವುದೋ ಒಬ್ಬ ಪ್ರಜಾಪ್ರತಿನಿಧಿಗೆ, ಯಾವುದೋ ಒಬ್ಬ ನೀವು ಒಬ್ಬ ಪಕ್ಷದ ಕಾರ್ಯಕರ್ತರಿದ್ದೀರಿ ಅಂತ ಹೇಳಿ ನಮ್ಗೆ ಖುಷಿ ಇಲ್ಲ. ನೀವು ಬೆಳೀರಿ, ಓಕೆ, ನಿಮ್ಮ ನಿಮ್ಮ ಪಕ್ಷದ ಸಲುವಾಗಿ ನೀವು ಕೆಲಸ ಮಾಡಿರಿ, ನಮ್ಮ ಪಕ್ಷದ ಸಲುವಾಗಿ ನಾವು ಕೆಲಸ ಮಾಡ್ತೇವೆ. ಆದ್ರೆ ನಾವು ಒಬ್ಬ ಸಾರ್ವಜನಿಕ ಪಕ್ಷ ಅಂತ ಹೇಳಿ ಮಾಡ್ತಾ ಇಲ್ಲ. ಇಲ್ಲಿ ಒಬ್ಬ ಸಾರ್ವಜನಿಕನಾಗಿ ನನ್ನನ್ನು ಕೇಳೋ ಅಧಿಕಾರದ ನಾನು ನಿಮಗೆ ಪ್ರಶ್ನೆ ಮಾಡುತ್ತಿದ್ದೀನಿ. ಅವರು ಕೇಳೋದ್ರೊಳಗೆ ಯಾವುದು ಹೇಳಿರಲ್ಲ ನೇರವಾಗಿ, ಇದರಲ್ಲಿ ನಮ್ಮ MLA ಅವರ ಪಾಲದ, ಇದ್ರೊಳಗೆ ನೀವು ಯಾಕೆ ಪ್ರೊಟೆಕ್ಷನ್ ಮಾಡ್ತೀರಿ ನಮ್ಮ MLA ಖಿಲಾಪ, ಆ ಕೆಲಸದ ಖಿಲಾಪ ಅಂಥೇಳಿ ಇದು ಮಾಡ್ರಿ. ಅವ್ರು ಏನಂತ ಇವತ್ತು ಪ್ರೊಟೆಕ್ಷನ್ ಮಾಡತ್ತಾರ? JJM work ಏನು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, AW ಆಗಿರ್ಬೋದು, JE ಆಗಿರ್ಬೋದು, ವಾಟರ್ ಸಪ್ಲೈ ಅಧಿಕಾರಿಗಳಿಗೆ ಅವ್ರು ಪ್ರಶ್ನೆ ಮಾಡುತ್ತಿದ್ದಾರ, ಅವ್ರು ಪ್ರಶ್ನೆ ಕೇಳುತ್ತಿದ್ದಾರ, ಅವ್ರ ಹಕ್ಕು ಅವರು ಕೇಳುತ್ತಿದ್ದಾರ. ನಿಮಗೇನು ತೊಂದರೆ ಅಂತ ಅಂದ್ರೆ ನೇರವಾಗಿ ಹೇಳ್ರಲ್ಲ ಒಮ್ಮೆಲೆ, ಇದಕ್ಕೆ ಪಾಲುದಾರರು ನಮ್ಮ ಶರಣು ಸಲಗರ್ ಇದ್ದಾರ, ಇದು ಕೆಲಸ ಆ ಗುತ್ತಿಗೆದಾರನ ಹೆಸರಿನಲ್ಲಿ ನಮ್ಮ ಶರಣು ಸಲಗರ್ ಅವರು ಕೆಲಸ ಮಾಡ್ತಾ ಇದ್ದಾರ, ನೇರವಾಗಿ ಉಲ್ಲೇಖಿಸಿ. ಅದನ್ನು ಬಿಟ್ಟು ಇವತ್ತು ನಮ್ಮ ಶರಣು ಸಲಗರ್ ಅವರಿಗೆ ಹೀಗೆ ಹಾಗೆ ಅದು ಇದು ಅಲ್ಲಿ ಯಾವ ರಾಜಕೀಯ ತರಬಾರ್ದು ಅಂತೇಳಿ ಕೃಷ್ಣ ಗೋಣಿ ಅವರೇ, ಯಾವುದೇ ರಾಜಕೀಯ ರೀತಿಯಲ್ಲಿ ಯಾವುದೇ ರೀತಿ ರಾಜಕೀಯ ವ್ಯಕ್ತಿಗಳಿಗೆ ತರಬಾರ್ದು. ಅಲ್ಲಿರುವಂಥ ಕಾರ್ಯಕರ್ತರು ಏನು ಅಲ್ಲಿ ಸ್ಟ್ರೈಕ್ ಮಾಡತ್ತಾರ, ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ಇದ್ದಾರ, JDS ಪಕ್ಷದ ಕಾರ್ಯಕರ್ತರು ಕೂಡ ಇದ್ದಾರ, ನಿಮ್ಮದೇ ಶಾಸಕರ ಕಾರ್ಯಕರ್ತರು ಕೂಡ ಇದ್ದಾರೆ, ಅಲ್ಲಿ BJPಯ ಕಾರ್ಯಕರ್ತರು ಕೂಡ ಇದ್ದಾರ. ಊರಿನ ಪರವಾಗಿ, ಊರಿನ ಏಳಿಗೆಗೆ, ಊರಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ಅಲ್ಲಿ ಪ್ರಶ್ನೆ ಮಾಡುತ್ತಿದ್ದಾರ. ಮೂಲಭೂತ ಸೌಕರ್ಯ ಬಗ್ಗೆ ಅವರು ಧ್ವನಿ ಎತ್ತುತ್ತಿದ್ದಾರ. ಅನ್ಯಾಯ ಆಗುತ್ತದ ಅಲ್ಲಿ. ಕೃಷ್ಣ ಗೋಣಿ ಅವರೇ, ನಿಮಗೆ ನಾವು ಆಫೀಸಲ್ಲಿ ಒಂದು ಹೇಳ್ತೀನಿ, ಒಂದು ಗ್ರಾಮಕ್ಕೆ ನೀರು ಬರ್ಬೇಕಂದ್ರೆ ಯಾವ ಥರ ಬರ್ತಾವ ಕೃಷ್ಣ ಗೋಣಿ ಅವರು ಗೊತ್ತಾದ? ಡೈರೆಕ್ಟ್ ಯಾವುದೋ ಒಂದು ಕರೆಯಾಗ ಮೋಟ್ರ್ ಹಾಕಿ ಅಲ್ಲೇ ಡೈರೆಕ್ಟ್ ಬಿಟ್ಟರು ಬರಲ್ಲ. ಲೈಟ್ ಇಲ್ಲದಿದ್ದರೂ ಕೂಡ ಆ ಒಂದು ಅದಕ್ಕೆ ನೀರಿನ ಒಂದು ಟಾಕಿ ಅಂತ ನಾವು ನಮ್ಮ ಭಾಷೆಯಲ್ಲಿ ಟಾಕಿ ಅಂತೀವಿ. ಅದಕ್ಕೆ ನೀರು ಸ್ಟೋರ್ ಮಾಡೋದಕ್ಕೆ 5,000 ಲೀಟ್ರದು ಅಥವಾ 3,000 ಲೀಟ್ರದು ಒಂದೊಂದು ಟಾಕಿಗಳನ್ನು ನಿರ್ಮಿಸಬೇಕಾಗುತ್ತದ.
ಅಂತಹ ಟಾಕಿಗಳು ಸುಮಾರು ಆ ಗ್ರಾಮದ ಸಂಬಂಧಪಟ್ಟಂಥ ಜನಗಳ ಒಂದು ಜನರ ಅಲ್ಲಿರುವಂಥ ಜನರು ಅಲ್ಲಿರುವಂಥ ಮನೆ ವ್ಯಾಪ್ತಿಯಲ್ಲಿ ಬಂದಷ್ಟು ಅದು ಒಂದು ಟಾಕಿಯನ್ನು ನಿರ್ಮಿಸಿ ಸುಮಾರು ನನಗೆ ನಾಲೆಜ್ ಇದ್ದಿನ ಪ್ರಕಾರ 3-3 ಸಾವಿರ ರೂಪಾಯಿ, 3-3 ಸಾವಿರ ಲೀಟ್ರದು ಎರಡು ಟಾಕಿಗಳು ಮಾಡಬೇಕು. ಇಲ್ಲಾಂದರೆ 5,000 ಲೀಟರು ಅಥವಾ 2,000 ಲೀಟ್ರದು ಎರಡು ಟಾಕಿಗಳು ಮಾಡುವಂತಹ ಕೆಲಸ ಮಾಡಿದ್ರೆ ಅರೆ ಹರ್ ಘರ್ ಜಲ್ ಯೋಜನೆ ಸಕ್ಸಸ್ ಆಯ್ತದ. ಅದನ್ನು ಬಿಟ್ಟು ಡೈರೆಕ್ಟ್ ಮೋಟ್ರ್ ಮುಖಾಂತರ, ಪಂಪ್ ಮುಖಾಂತರ ಎತ್ತರ ಒಂದಿನ ಪಂಪ್ ಖರಾಬ್ ಆದ್ರೆ ಸಾಮಾನ್ಯ ಜನರಿಗೆ ಮತ್ತು ಸಾಮಾನ್ಯ ವ್ಯಕ್ತಿಗೆ ಇದು ತಿಳಿಯುವಂಥ ಕಾನ್ಸೆಪ್ಟ್ ಅದ. ನೋಡ್ರಿ, ಒಂದು ದಿನ ಮೋಟ್ರ್ ಸುಡ್ತು ಅಥವಾ ಒಂದಿನ ಟ್ರಾನ್ಸ್ಫಾರಮ್ ಸುಡ್ತು, ಒಂದಿನ ಲೈಟ್ ಇದ್ದಿಲ್ಲ, ಯಾವುದೋ ಅನ್ಯಾಯ, ಅಲ್ಲೆಲ್ಲ ಇರುವ ಜನರು ನೀರಿಗಾಗಿ ಪರದಾಡುವಂಥ ಪರಿಸ್ಥಿತಿ ಬರ್ತದೆ ಕೃಷ್ಣಗೌಡ ಅವರೇ. ಅದಕ್ಕಾಗಿ ಆ ಜನರು ಮೊದಲು ಟಾಕಿ ಮಾಡಿ ಅಂಥೇಳಿ ಮೊಟ್ಟ ಮೊದಲಿಗೆ ಅವರು ಧ್ವನಿ ಎತ್ತುತ್ತಿದ್ದಾರ. ಅದು ಅನ್ಯಾಯ ಆಗ್ಲತ್ತದ. ಅವ್ರ ಊರಿನ ಸುದ್ದಿ ಅವ್ರಿಗೆ ಗೊತ್ತಿರ್ತದೆ ಕೃಷ್ಣ ಗೋಣಿ ಅವರೇ. ಅದಕ್ಕೆ ಅದರ ಬಗ್ಗೆ ಅದರ ಹಿನ್ನೆಲೆ ತಿಳ್ಕೊಂಡು ಮಾತನಾಡಬೇಕಂತ ಹೇಳಿ ಕೃಷ್ಣ ಗೋಣಿ ಅವರಿಗೆ ಹಾಗೂ ಇಲ್ಲಿರುವಂಥ ಸ್ಥಳೀಯ ಶಾಸಕರಿಗೆ ಈ ಬಗ್ಗೆ ನೀವು ಕ್ರಮ ತೆಗೆದುಕೊಳ್ಳಬೇಕಂತ ಹೇಳಿ ವಿನಂತಿಸುತ್ತೇನೆ. ಧನ್ಯವಾದ.